ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ history classes YouTube channel. ಈ ಹಿಂದೆ ಮಾಡಿರ್ತಕ್ಕಂತಹ ವಿಡಿಯೋಸು ನಿಮಗೆ ಸ್ವಲ್ಪ ಆದರೂ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ದಿನ ಅಧ್ಯಾಯ 3, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಅಧ್ಯಾಯ 3 ಸಿಂಧೂ ನಾಗರಿಕತೆಯ ಬಗ್ಗೆ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಚರ್ಚಿಸೋಣ. ಈ 1 ಮತ್ತು 2 ಅಂಕದ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಬೀಳ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಿದ್ರೆ ತಡ ಮಾಡದೆ ಪ್ರಾರಂಭಿಸೋಣ. ಕೆಳಗಿನ ಪ್ರಶ್ನೆ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿ ಒನ್ ವರ್ಡ್ ಆನ್ಸರ್ಸನ್ನು ಇಲ್ಲಿ ನಾವು ಬರಿಬೇಕಾಗತ್ತೆ. ಹಾಗಿದ್ರೆ ಮೊದಲನೇ ಕ್ವಶನ್ ನೋಡ್ರಿ, ಸಿಂಧೂ ನಾಗರಿಕತೆಯ ಹಡಗುಕಟ್ಟೆ ಎಲ್ಲಿ ಪತ್ತೆಯಾಗಿದೆ ಅಂತದ್ರಿ. ಉತ್ತರ ಲೋಥಾಲ್. ಎರಡನೇದು, ಸಿಂಧೂ ಜನರ ಪ್ರಧಾನ ದೇವತೆಯನ್ನು ಹೆಸರಿಸಿ. ಇದು ಬಹಳಷ್ಟು ಸಾರ್ತಿ ಕೇಳಿದಾರ್ರಿ. ಉತ್ತರ ಮಾತೃ ದೇವತೆ. ಸಿಂಧೂ ಜನರ ಪ್ರಧಾನ ದೇವತೆ ಮಾತೃ ದೇವತೆ. ಮುಂದೆ, ಭಾರತೀಯ ಪುರಾತತ್ವ ಇಲಾಖೆಯನ್ನು ಯಾವ ವರ್ಷ ಪ್ರಾರಂಭಿಸಲಾಯಿತು ಅಂತದರಿ. ಭಾರತೀಯ ಪುರಾತತ್ವ ಇಲಾಖೆಯನ್ನು ಕೇಳ್ತಾ ಇದ್ದಾರ್ರಿ. ಇಸ್ವಿ 1904. ಮುಂದಿನ ಪ್ರಶ್ನೆ, ಮೆಹೆಂಜೋದಾರೋ ಪದದ ಅರ್ಥವೇನು ಅಂತದರಿ. ಮೆಹೆಂಜೋದಾರ ಪದದ ಅರ್ಥ ರೀ ಮಡಿದವರ ದಿಬ್ಬ. ಇದನ್ನು ಕೂಡ ನಿಮಗೆ ಕೇಳಬಹುದು, ಸಾಧ್ಯತೆಗಳು ಹೆಚ್ಚಿದವ್ರಿ. ಅದಾದಮೇಲೆ ಸಿಂಧೂ ನಾಗರಿಕತೆಯ ಸ್ನಾನಗೃಹ ಎಲ್ಲಿದೆ ಅಂತದ. ಸಿಂಧೂ ನಾಗರಿಕತೆಯ ಸ್ನಾನಗೃಹ ಎಲ್ಲಿದೆ? ಇದು ಮೆಹೆಂಜೋದಾರದಲ್ಲಿದೆ ರೀ, ಮೆಹೆಂಜೋದಾರ ನಗರದಾಗದ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿ. ಹಾಗಿದ್ರೆ ಎರಡು ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂತಹ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು, ಸಿಂಧು ಜನರ ಯಾವುದಾದರೂ ಎರಡು ಆಮದು ವಸ್ತುಗಳನ್ನು ತಿಳಿಸಿ ಅಂತದರಿ. ಹಾಗಿದ್ರೆ ಆಮದು ವಸ್ತುಗಳು ಅಮೂಲ್ಯವಾಗಿರ್ತಕ್ಕಂಥ ಹರಳುಗಳು, ತಾಮ್ರ ಮತ್ತು ತವರ. ಸಿಂಧು ಜನರ ಯಾವುದಾದರೂ ಎರಡು ರಫ್ತುಗಳನ್ನು ತಿಳಿಸಿ ಅಂತದರಿ. ಉತ್ತರ ದಂತ, ಚಿನ್ನ, ಮುತ್ತು ಮತ್ತು ಮರದ ದಿಮ್ಮೆ. ಮುಂದಿನ ಪ್ರಶ್ನೆ ರೀ, ಹರಪ್ಪ ಮತ್ತು ಮೆಹೆಂಜೋದಾರಗಳನ್ನು ಯಾರು ಕಂಡುಹಿಡಿದರು ಅಂತದರಿ. ಹಾಗಿದ್ರೆ ಹರಪ್ಪ ನಗರವನ್ನು ಡಾಕ್ಟರ್ RB Dayaram Sahni ಅವರು ಕಂಡುಹಿಡಿತಾರೆ. ಮೆಹೆಂಜೋದಾರ್ ನಗರವನ್ನು ಡಾಕ್ಟರ್ RD ಬ್ಯಾನರ್ಜಿರವರು ಕಂಡುಹಿಡಿತಾರೆ. ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಯಾವುದಾದರೂ ಎರಡು ನಗರಗಳನ್ನು ಹೇಳಿದರು. ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾಗಿತ್ತು ಒಂದು ಕಾಲಿಬಂಗನ್ ರೀ, ಮತ್ತೊಂದು ದೋಲ್ವೀರ. ಕಾಲಿಬಂಗನ್ ಮತ್ತೊಂದು ದೋಲ್ವೀರ್.
ಸಿಂಧು ಜನರ ಶವ ಸಂಸ್ಕಾರ ಪದ್ಧತಿಗಳನ್ನು ತಿಳಿಸಿ. ಯಾವ ರೀತಿ ಶವ ಸಂಸ್ಕಾರವನ್ನು ಮಾಡ್ತಾಯಿದ್ರು ಅಂಥೇಳಿ. ಒಂದು ದಹನ ಮಾಡ್ತಾಯಿದ್ರು, ಮತ್ತೊಂದು ಹೂಳುವ ಪದ್ಧತಿ, ಅಂದರೆ ಸುಡುವುದು ಮತ್ತು ಮಣ್ಣನ್ನು ಮಾಡುವುದು. ಅದಾದಮೇಲೆ ನೋಡ್ರಿ, ಸಿಂಧು ನಾಗರಿಕತೆಯ ಅಂತ್ಯಕ್ಕೆ ಕಾರಣವಾದ, ಅಂದರೆ ಅವನತಿಗೆ ಕಾರಣವಾದ ಯಾವುದಾದ್ರೂ ಎರಡು ಕಾರಣ ತಿಳಿಸಿ ಅಂದಿದ್ದಾರೆ. ಒಂದು ಆರ್ಯರ ಆಕ್ರಮಣ, ಮತ್ತೊಂದು ಪ್ರಕೃತಿ ವಿಕೋಪ. ಇವಿಷ್ಟು 1 ಮತ್ತು 2 ಅಂಕದ ಪ್ರಶ್ನೆಗಳು ಸಿಂಧು ನಾಗರಿಕತೆಯ ಮೇಲೆ. ಹಾಗಿದ್ರೆ ನಿಮಗೆ ಈ ಒಂದು ವಿಡಿಯೋ ಉಪಯುಕ್ತ ಆಗತ್ತೆ ಅನ್ನೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಆದಷ್ಟು ಮಟ್ಟಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.